ಒಬ್ಬ ಯುವತಿಯ ಚಾರಿತ್ರ್ಯವನ್ನ ತಿಂಗಳುಗಟ್ಟಲೆ ಸಾರ್ವಜನಿಕವಾಗಿ ಹರಾಜು ಹಾಕಿದ್ದಕ್ಕೆ ಯಾರು ಕ್ಷಮೆ ಕೇಳ್ತಾರೆ? ಸಾಕ್ಷ್ಯಗಳಿಲ್ಲದೆ, ವಿಚಾರಣೆ ಇಲ್ಲದೆ ಒಬ್ಬರನ್ನ ದೋಷಿ ಅಂತ ತೀರ್ಪು ನೀಡಿದ ಮಾಧ್ಯಮಗಳಿಗೆ ಹೊಣೆಗಾರಿಕೆ ಇದೆಯಾ? Sushant Singh Rajput ಸಾವಿನ ಪ್ರಕರಣದಲ್ಲಿ ನಟಿ Rhea Chakraborty ವಿರುದ್ಧ ಈ ಮೀಡಿಯಾಗಳು ಹೇಗೆಲ್ಲ ಆಡಿದ್ವೋ, ಹೇಗೆಲ್ಲ ಚಾರಿತ್ರ್ಯವಧಿಗೆ ನಿಂತ್ವೋ ಅನ್ನೋದು ಗೊತ್ತೇ ಇದೆ. ವರ್ಷಗಳ ತನಿಖೆಯ ನಂತರ CBI ತನ್ನ ಅಂತಿಮ ವರದಿ ಸಲ್ಲಿಸಿದೆ. CBI ಸಲ್ಲಿಸಿರುವ ಕ್ಲೋಷರ್ ರಿಪೋರ್ಟ್ನಲ್ಲಿ ಹೇಳಲಾಗಿರುವ ಅಂಶಕ್ಕೂ ಮಾಧ್ಯಮಗಳು ಸೃಷ್ಟಿ ಮಾಡಿದ ಕತೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. CBI ಸ್ಪಷ್ಟವಾಗಿ ಹೇಳಿರುವ ಪ್ರಕಾರ Sushant Singh Rajput ಅವರದ್ದು ಆತ್ಮಹತ್ಯೆ, ಅವರನ್ನ ಯಾರೂ ಕೊಲೆ ಮಾಡಿಲ್ಲ ಅಥವಾ ಕೊಲೆಗೆ ಯಾವುದೇ ಸಾಕ್ಷ್ಯಾಧಾರಗಳು ಲಭ್ಯವಾಗಿಲ್ಲ. ಸುಶಾಂತ್ ಅವರನ್ನ ಆತ್ಮಹತ್ಯೆಗೆ ಪ್ರಚೋದಿಸಿದ, ಬೆದರಿಸಿದ ಅಥವಾ ಅಕ್ರಮವಾಗಿ ಕೂಡಿಹಾಕಿದ ಯಾವುದೇ ಪುರಾವೆಗಳು Rhea Chakraborty ಅಥವಾ ಅವರ ಕುಟುಂಬದ ವಿರುದ್ಧ ಸಿಕ್ಕಿಲ್ಲ ಅಂತ ವರದಿ ಹೇಳಿದೆ. ರಿಯಾ ಮತ್ತು ಆಕೆಯ ಕುಟುಂಬ ಸುಶಾಂತ್ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದೆ ಎಂಬ ಆರೋಪ ವ್ಯಾಪಕವಾಗಿ ಕೇಳಿಬಂದಿತ್ತು. ಆದರೆ ತನಿಖೆಯಲ್ಲಿ ಯಾವುದೇ ರೀತಿಯ ಹಣಕಾಸಿನ ವಂಚನೆ ಅಥವಾ ಅಕ್ರಮ ವರ್ಗಾವಣೆ ನಡೆದಿರುವುದು ಸಾಬೀತಾಗಿಲ್ಲ. ಸುಶಾಂತ್ ಸಾವಿಗೂ ಒಂದು ವಾರ ಮೊದಲು ಅಂದ್ರೆ ಜೂನ್ ಎಂಟು ಎರಡ್ ಸಾವಿರದ ಇಪ್ಪತ್ತರಂದು ರಿಯಾ ಸುಶಾಂತ್ ಅವರ ಮನೆಯಿಂದ ಹೊರಟು ಹೋಗಿದ್ರು. ಆ ನಂತರ ಅವರಿಬ್ಬರ ನಡುವೆ ಯಾವುದೇ ನೇರ ಸಂಪರ್ಕ ಇರಲಿಲ್ಲ ಅನ್ನೋದನ್ನ CBI ಖಚಿತಪಡಿಸಿದೆ. ಒಟ್ಟಾರೆಯಾಗಿ Rhea Chakraborty ವಿರುದ್ಧ ಮಾಧ್ಯಮಗಳು ಮಾಡಿದ ಬಹುತೇಕ ಎಲ್ಲ ಗಂಭೀರ ಆರೋಪಗಳನ್ನ CBI ತನ್ನ ವರದಿಯಲ್ಲಿ ತಳ್ಳಿಹಾಕಿದೆ. CBI ವರದಿ ಒಂದ್ ಕಡೆ ಸತ್ಯವನ್ನ ಹೇಳ್ತಾ ಇದ್ರೆ ಮತ್ತೊಂದು ಕಡೆ ನಮ್ಮ ವ್ಯವಸ್ಥೆಯ ಕರಾಳ ಮುಖವನ್ನ ಬಯಲು ಮಾಡಿದೆ. ಒಬ್ಬ ವ್ಯಕ್ತಿಯನ್ನ ದೋಷಿ ಅಂತ ಸಾಬೀತುಪಡಿಸುವ ಅಧಿಕಾರ ನ್ಯಾಯಾಲಯಕ್ಕಿದೆಯೇ ಹೊರತು ಟಿಆರ್ಪಿಗಾಗಿ ಹಸಿದಿರುವ ಸುದ್ದಿವಾಹಿನಿಗಳಿಗಲ್ಲ. ಅಪರಾಧಿ ಅಂತ ಸಾಬೀತಾಗೋವರೆಗೂ ಪ್ರತಿಯೊಬ್ಬರೂ ಆರೋಪಿಯೇ ಎಂಬ ಮೂಲಭೂತ ಕಾನೂನು ತತ್ವವನ್ನ ಗಾಳಿಗೆ ತೂರಲಾಯಿತು ಅನ್ನೋದು ಕ್ರೂರ ಸತ್ಯ. ಈ ಪ್ರಕರಣದಲ್ಲಿ ಮಾಧ್ಯಮಗಳು ವರದಿ ಮಾಡುವುದನ್ನ ಬಿಟ್ಟು ತಾವೇ ತನಿಖೆ ನಡೆಸಿ ತಾವೇ ತೀರ್ಪು ಕೊಡೋಕೆ ಹೊರಟ್ವು. ಇದು ಕೇವಲ Rhea Chakraborty ಜೀವನವನ್ನ ಹಾಳು ಮಾಡಿಲ್ಲ, ಬದಲಿಗೆ Sushant Singh Rajput ಅವರ ಸಾವಿನ ನಿಜವಾದ ಕಾರಣಗಳನ್ನ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಗೂ ಅಡ್ಡಿಯಾಯಿತು. ಮಾನಸಿಕ ಆರೋಗ್ಯದಂತಹ ಗಂಭೀರ ವಿಷಯದ ಬಗ್ಗೆ ನಡಿಬೇಕಿದ್ದ ಚರ್ಚೆ ಒಂದು ಪಿತೂರಿ ಸಿದ್ಧಾಂತವಾಗಿ ಬದಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರ ಜೂನ್ ಹದಿನಾಲ್ಕರಂದು ಯುವ ನಟ Sushant Singh Rajput ಸಾವನ್ನಪ್ಪಿದಾಗ ಅವರ ಗೆಳತಿ ರಿಯಾ ಚಕ್ರವರ್ತಿಯೇ ಈ ದುರಂತಕ್ಕೆ ಕಾರಣ ಅಂತ ಬಿಂಬಿಸುವ ಕೆಲಸ ಶುರುವಾಯಿತು. ಪ್ರತಿದಿನ ಸಂಜೆ ಪ್ರೈಮ್ ಟೈಮ್ ಚರ್ಚೆಗಳು ರಿಯಾಳನ್ನ ವಿಷಕನ್ಯೆ, ಹಣಕ್ಕಾಗಿ ಆಸೆ ಪಟ್ಟವಳು, ಮಾಟ ಮಂತ್ರ ಮಾಡೋಳು ಅಂತ ಚಿತ್ರಿಸಿದ್ವು. ಯಾವುದೇ ಆಧಾರವಿಲ್ಲದ ಆರೋಪಗಳನ್ನ ಪ್ರಮುಖ ಸುದ್ದಿಗಳಾಗಿ ಪ್ರಸಾರ ಮಾಡಲಾಯಿತು. ಆಕೆಯ ವಾಟ್ಸ್ಆಪ್ ಚಾಟ್ಗಳನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸಿ ಆಕೆಯ ವೈಯಕ್ತಿಕ ಜೀವನವನ್ನ ರಾಷ್ಟ್ರೀಯ ಚರ್ಚೆಯ ವಿಷಯವನ್ನಾಗಿಸಲಾಯಿತು. ಮುಂಬೈ ಪೊಲೀಸರಿಂದ ಆರಂಭವಾದ ತನಿಖೆ ನಂತರ ಇಡಿ, ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ ಕಡೆಗೆ CBI ವರೆಗೂ ಹೋಯಿತು. ಈ ಎಲ್ಲ ಸಂಸ್ಥೆಗಳ ತನಿಖೆ ನಡೀತಿರುವಾಗ ಮಾಧ್ಯಮಗಳು ರಿಯಾಳನ್ನ ಈಗಾಗಲೇ ಅಪರಾಧಿ ಅಂತ ಘೋಷಿಸಿ ಬಿಟ್ಟಿದ್ವು. ಎನ್ಸಿಬಿ ಆಕೆಯನ್ನ ಡ್ರಗ್ಸ್ ಪ್ರಕರಣದಲ್ಲಿ ಬಂಧಿಸಿದಾಗ ಇಡೀ ಪ್ರಕರಣಕ್ಕೆ ಮತ್ತೊಂದು ಆಯಾಮ ಸಿಕ್ಕಿ ಆಕೆಯ ಮೇಲಿನ ದಾಳಿ ಮತ್ತಷ್ಟು ತೀವ್ರವಾಯಿತು. ತಿಂಗಳುಗಟ್ಟಲೆ ಜೈಲುವಾಸ, ನಿರಂತರ ಮಾಧ್ಯಮ ವಿಚಾರಣೆ ಮತ್ತು ಸಾರ್ವಜನಿಕರ ನಿಂದನೆ ರಿಯಾ ಅನುಭವಿಸಿದ ಸಂಕಟ ಅಷ್ಟಿಷ್ಟಲ್ಲ. Rhea Chakraborty ಗೆ ಈಗ CBI ಕ್ಲೀನ್ ಚಿಟ್ ನೀಡಿದೆ. ಆದರೆ ಆಕೆ ಮತ್ತು ಆಕೆಯ ಕುಟುಂಬ ಅನುಭವಿಸಿದ ಅವಮಾನ ಮತ್ತು ಆಕೆಯ ವೃತ್ತಿ ಜೀವನದ ಮೇಲೆ ಬಿದ್ದ ಕಪ್ಪು ಚುಕ್ಕಿಗೆ ಯಾರು ಹೊಣೆ? ಆ ದಿನಗಳಲ್ಲಿ ಅಬ್ಬರಿಸಿ ಬೊಬ್ಬಿರಿದ ಸುದ್ದಿ ನಿರೂಪಕರು ಇಂದು ಕ್ಷಮೆ ಕೇಳ್ತಾರ? ತಮ್ಮ ವರದಿಗಾರಿಕೆಗಾಗಿ ಪಶ್ಚಾತ್ತಾಪ ಪಡ್ತಾರ? ಮಾಧ್ಯಮಗಳು ತಮ್ಮ ಮಿತಿ ಮರೆತಾಗ ಸತ್ಯ ಹೇಗೆ ಸಮಾಧಿಯಾಗತ್ತೆ ಮತ್ತು ಅಮಾಯಕರು ಹೇಗೆ ಬಲಿಯಾಗ್ತಾರೆ ಅನ್ನೋದಕ್ಕೆ Rhea Chakraborty ಪ್ರಕರಣ ಒಂದು ಜ್ವಲಂತ ಉದಾಹರಣೆ. ಅಂತಿಮವಾಗಿ ಸತ್ಯಕ್ಕೆ ಜಯ ಸಿಕ್ಕಿದೆಯಾದ್ರೂ ನ್ಯಾಯ ಸಿಗುವ ಪ್ರಕ್ರಿಯೆಯಲ್ಲಿ ಆದ ಅನ್ಯಾಯ ಮರೆಯುವಂತಿಲ್ಲ. ರಣಹದ್ದುಗಳಂತಹ ಮಾಧ್ಯಮಗಳಿಂದ ಸೃಷ್ಟಿಯಾದ ಈ ಬಿರುಗಾಳಿಯಿಂದ ರಿಯಾ ಪಾರಾಗಿದ್ದಾರೆ. ಆದರೆ ಅವರು ಅನುಭವಿಸಿದ ಗಾಯಗಳು ಮಾಯೋಕೆ ಸಮಯ ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.